ನಾವು ಬಸವನಗುಡಿ ಪೊಲೀಸ್ ಠಾಣೆ ಇನ್ಸ್ಪೆಕ್ಟರ್ ಕೊಟ್ರೇಶ್. ನಾನು ಸಾರ್ವಜನಿಕರಿಗೆ ಕೋರೋದು ಒಂದೇ ಮಾತು, ಸೈಲೆನ್ಸರ್, ಈ ಡೆಫೆಕ್ಟಿವ್ ಸೈಲೆನ್ಸರ್ ಅನ್ನು ಹಾಕೋದ್ರಿಂದ ಗರ್ಭಿಣಿಯವರಿಗೆ, ಪರ್ಟಿಕ್ಯುಲರ್ಲಿ ಗರ್ಭಿಣಿಯವರಿಗೆ ಬಹಳ ತೊಂದರೆ ಆಗ್ತದೆ. ಅಲ್ಲದೆ ಹಿರಿಯ ನಾಗರಿಕರಿಗೆ, ಪಕ್ಷಿ ಪ್ರಾಣಿಗಳಿಗೆ, ಪಕ್ಷಿ ಪ್ರಾಣಿಗಳಲ್ಲಿ ನಾಯಿ, ಪರ್ಟಿಕ್ಯುಲರ್ ನಾಯಿ ಬೆಕ್ಕಿಗೆ ಈ ಸೌಂಡ್ ಕೇಳಿದ್ರೆ ಕಿವಿ ಕಿವುಡು ಜಾಸ್ತಿ. ಯಾಕಂದ್ರೆ ಅದಕ್ಕೆ ಅದೇ ಶಾರ್ಪು, ಆ ಶಾರ್ಪ್ನೆಸ್ ನ ನಾವು ಹಾಳು ಮಾಡ್ತಾ ಇದೀವಿ. ಮಕ್ಳು ನಾಯಿಗಳು ಬೊಗಳು ಏನ್ ನಾವು ಪಕ್ಕದಾಗ ಹೋದ್ರು ಬೊಗ್ಲಿಲ್ಲ, ಐಡೆಂಟಿಫೈ ಮಾಡ್ಲಿಲ್ಲ ಅಂತ ಹೇಳ್ತಿರಲ್ಲ, ಮೂಲ ಕಾರಣ ನಮ್ಮ ಸೈಲೆನ್ಸರ್ ಅಂಡ್ ಸೌಂಡ್. ಈ ಸೌಂಡ್ ಇಂದ ಆ ಪ್ರಾಣಿಗಳು ತನ್ನ ಕಿವುಡುತನ ಅನುಭವಿಸ್ತಾ ಇದಾವೆ. ಅದನ್ನ ತಡೆಯೋದಕ್ಕೋಸ್ಕರ ದಯವಿಟ್ಟು ದಯವಿಟ್ಟು ಹೇಳ್ತಿದ್ದೀನಿ, ಯಾರೇ ಸೈಲೆನ್ಸರ್ ಡಿಫೆಕ್ಟಿವ್ ಸೈಲೆನ್ಸರ್ ಹಾಕೊಂಡು ಓಡಾಡತ್ತ ವಾಹನಗಳು ಕಂಡು ಬಂದ್ರೆ ಆ ನಂಬರ್ಗಳನ್ನ, ಆ ಗಾಡಿ ನಂಬರ್ ಒಂದು ಫೋಟೋ ಹೊಡೆದು ಕಳಿಸ್ಕೊಟ್ರೆ ಸಾಕು. ನಾವೆಲ್ಲೇ ಇದ್ರು ಬೆಂಗಳೂರು ಪೊಲೀಸ್ನವರು ಪತ್ತೆ ಮಾಡಿ ಆ ವಾಹನವನ್ನ ತಡೆದು ಅದಕ್ಕೆ ಸೈಲೆನ್ಸರ್, ಡಿಫೆಕ್ಟಿವ್ ಸೈಲೆನ್ಸರ್ ತೆಗೆಸೋವರೆಗೂ ಬಿಡೋದಿಲ್ಲ. ಫೈನು ಹಾಕ್ಸ್ತೀವಿ, ಬಿಡೋದಿಲ್ಲ. ಸೆಕೆಂಡ್ ಒನ್, ಪರಿಸರ ವಿಚಾರವಾಗಿ ಹೇಳ್ಬೇಕಂದ್ರೆ ಬೆಂಗಳೂರು ನಾವು ಕಾಮನ್ ಆಗಿ ಮೊದಲೇ ಹೇಳ್ತಿದ್ದು ಅದು ಉದ್ಯಾನ ನಗರ ಅಂತ. ಆ ನಗರವನ್ನ ಕಂಟಿನ್ಯೂ ಹೆಸರು ಉಳಿಸ್ಬೇಕು. ಎಲ್ಲರೂ ಸಾರ್ವಜನಿಕ ಕೇಳೋದೇನಂದ್ರೆ ಎಲ್ಲರೂ ಗಿಡಗಳನ್ನು ಬೆಳೆಸಿ, ದಯವಿಟ್ಟು ಪೊಲ್ಯೂಷನ್ ಮಾಡಬೇಡಿ, ಕಸ ಕಡ್ಡಿಗಳನ್ನು ಎಲ್ಲಿ ಬೇಕಲ್ಲಿ ಕಸ ನಾವು ಎಸಿಬೇಡಿ, ಕ್ಲೀನಾಗಿಡಿ, ಸುಂದರವಾಗಿ ಬೆಂಗಳೂರನ್ನ ನಾವು ಸುಂದರವಾಗಿ ಉಪಯೋಗಿಸೋಣ, ಸುಂದರವಾಗಿ ಇರೋಣ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ.
ಸರ್, ಹಾಗೆ ಇದು ಸೈಲೆನ್ಸರ್ ಬಗ್ಗೆ ನೀವೇನು ಹೇಳಿದ್ರಿ, ಈಗ ನೀವು ಹಿಡಿತೀರಿ, ಈಗ ಒಂದ್ ದಿವಸದಲ್ಲಿ ಒಂದು 5 ಇದು ಬುಲೆಟ್ನ ಸವಾರನ್ನ ಹಿಡಿದ್ರಿ, ಮತ್ತೆ ಅವ್ರದ್ದು ಸೈಲೆನ್ಸರ್ ಕಿತ್ತು ಹಾಕಿ ಒರಿಜಿನಲ್ ಹಾಕ್ಬೇಕು ಅಂತ ಹೇಳಿದ್ರಿ, ಫೈನ್ ಕೂಡ ಹಾಕಿದ್ರಿ. ಅದೇ ರೀತಿ ಆಥರೈಸ್ಡ್ ಬುಲೆಟ್ ಸರ್ವಿಸ್ ಸೆಂಟರ್ಗಳಲ್ಲಿ ಏನ್ ಮಾಡ್ತಾರೆ ಅಂದ್ರೆ, ಅಲ್ಲಿ ಅವ್ರಿಗೂ ಬರುವಂತ ಇವರಿಗೆ ಅವ್ರು ಹೇಳ್ತಾರೆ, ಇಲ್ಲ ಒರಿಜಿನಲ್ ಸೌಂಡ್ ನಿಮ್ಗೆ ಕೊಡ್ತೀವಿ, ಸೈಲೆನ್ಸರ್ ಚೇಂಜ್ ಮಾಡಿ ಕೊಡ್ತೀವಿ ಅಂತ ಹೇಳಿ ಬರುವಂತ ಕಸ್ಟಮರ್ನ ಮಿಸ್ಗೈಡ್ ಮಾಡ್ತಾರೆ ಸರ್ವಿಸ್ ಸೆಂಟರ್ಗಳಲ್ಲಿ. ಹಾಗಾಗಿ ನೀವು ಸರ್ವಿಸ್ ಸೆಂಟರ್ ಹತ್ರ ತಾವು ಹೋದ್ರೆ ಇಲ್ಲಿ 5 ಹಿಡಿದ್ರಿ, ಅಲ್ಲಿ 50 ಹಿಡಿಬೋದು ಅಂತ ನನ್ನ ಒಂದು ಅಭಿಪ್ರಾಯ. ತಮ್ಮ ಒಂದು ಆಕ್ಷನ್.
ಈಗ ನಾವು ಇನ್ಫ್ಯಾಕ್ಟ್ ನಾನು ಟ್ರಾಫಿಕ್ ಬರೋಕ್ಕಿಂತ ಮೊದಲೇ ಗಿರಿನಗರದಲ್ಲಿ ಒಂದ್ಸತಿ ಈ ಗ್ಲಾಸ್ ಹೊಡೆದ ವಿಚಾರದಲ್ಲಿ ಕೇಸುಗಳದು, ಅವು ಸೈಲೆನ್ಸರ್ ಗಾಡಿಗಳಾಗಿದ್ವು. ಅವನ್ನ ನಾವು ಹಿಡಿದು ಯಾರು ಇದಾಗಿದ್ದ ಮೆಕ್ಯಾನಿಕ್ ಇದ್ನ ಅವನನ್ನು ಆ ಕೇಸ್ನಲ್ಲಿ, ಎಲ್ಲಡೋ ಕೇಸ್ನಲ್ಲಿ ಫಿಕ್ಸ್ ಮಾಡಿದ್ವಿ. ಇಲ್ಲದೆ ಈಗ ಜಸ್ಟ್ 3 ಡೇಸ್ ಬ್ಯಾಕ್ ನಿಮ್ಮ ಸಿ ಅಶ್ವಥ್ ಭವನದಲ್ಲಿ ಎಲ್ಲಾ ಟೂ ವೀಲರ್ ವಾಹನ ಮೆಕ್ಯಾನಿಕ್ಗಳನ್ನು ಕರೆಸಿ ಮೀಟಿಂಗ್ ಮಾಡಿ, ಡಿಫೆಕ್ಟಿವ್ ಸೈಲೆನ್ಸರ್ ನೀವೇನಾರು ಆಲ್ಟ್ರೇಷನ್ ಮಾಡಿಕೊಟ್ಟಿದ್ದು ಗೊತ್ತಾಯ್ತು, ಅವ್ನ ಕಂಪ್ಲೇಂಟ್ ಇಂಥ ಕಡೆ ಮಾಡ್ತಿದ್ದಂತ ಗೊತ್ತಾಯ್ತು ಅಂದ್ರೆ ನೀವು ಕೂಡ ಅಕ್ಯೂಸ್ಡ್, ನಿಮ್ಮ ಲೈಸೆನ್ಸ್ಗೂ ಕೂಡ ಕ್ಯಾನ್ಸಲ್ ಬರೆಯಕ್ಕೆ, ಮತ್ತೆ ನೀವು ಬಾಡಿಗೆ ತೆಗೆದುಕೊಂಡಂತಹ ಮಾಲೀಕರನ್ನು ಬಿಡುವುದಿಲ್ಲ, ಖಾಲಿ ಮಾಡಿಸೋವರೆಗೂ ಅಲ್ಲಿವರೆಗೂ ನಾವು ಬೆನ್ನತ್ತಿದ್ದೀವಿ ಅಂತ ಅವ್ರಿಗೆ ನೋಟಿಸು ಮಾಡಿದೆ. ಆಲ್ರೆಡಿ ನೋಟಿಸ್ ಸರ್ವ್ ಆಗ್ತಾ ಇದೆ. ಕುಟುಂಬದ ಮೇಲೆ ಅವರು ನಿಲ್ಸಿದ್ರು ಕೂಡ ಅವರಿಗೂ ಕೂಡ ನೋಟಿಸ್ ಆಗ್ತಾ ಇದೆ. ಹಳೆ ಗಾಡಿಗಳನ್ನ ತೆಗಿಸಕ್ಕೆ 15 ದಿನ ಟೈಮ್ ಕೊಟ್ಟಿದೀವಿ ಅವರಿಗೆ. ಅವ್ರ ಹಳೆ ಗಾಡಿಗಳನ್ನೆಲ್ಲ ನಿಲ್ಸ್ಕೊಂಡ್ರೆ 15 ದಿನದೊಳಗಡೆ ತೆಗಿಬೇಕು. ನಂತರ ತೆಗಿಲಿಲ್ಲ ಅಂದ್ರೆ ನಾವು ಮುಲಾಜಿಲ್ದಂಗೆ ಆ ಗಾಡಿಗಳನ್ನ ಕಾರ್ಪೊರೇಷನ್ ಗಾಡಿಗಳಲ್ಲಿ ತುಂಬಿ ವಿಲೇವಾರಿ ಮಾಡ್ತೀವಿ. ಆಮೇಲೆ ಯಾವುದೇ ಕ್ರಮ ನೀವು ರಿಕ್ವೆಸ್ಟ್ ಮಾಡಿದ್ರು ನಾವು ಬಿಡೋದಿಲ್ಲ ಅಂತಲೇ ಎಲ್ಲ ಮಾನ್ಯ ಶಾಸಕರು ಬಂದಿದ್ರು, ಕಾರ್ಪೊರೇಟರ್ ಬಂದಿದ್ರು, ಯಾರು ಟೂ ವೀಲರ್ ಅಸೋಸಿಯೇಷನ್ ಎಲ್ಲಾ ಸಂಘಟನೆ ಮಿನಿಮಮ್ 400 ಜನ, ನಮ್ಮ ಮನೆ ACP ಸಾಹೇಬ್ರು, ಸೌತ್ ಸಾಹೇಬ್ರು, ನಮ್ಮ ಬನಶಂಕರಿ ಇನ್ಸ್ಪೆಕ್ಟರ್, ನಾನು, ಇಷ್ಟು ಜನ ಮತ್ತೆ ಎಲ್ಲ ಸಿಬ್ಬಂದಿಗಳು ಅದನ್ನ ಕರೆಸಿ ವಾರ್ನ್ ಮಾಡಿದೀವಿ. ಅವ್ರಿಗೆ ಟೈಮ್ ಕೊಟ್ಟಿದೀವಿ 15 ಡೇಸ್. ಆ ನಂತರ ಆಯ್ತಂದ್ರೆ ಕ್ರಮ ಜರುಗಿಸಲು ಸ್ಟಾರ್ಟ್ ಮಾಡ್ತೀವಿ. ಸೈಲೆನ್ಸರ್ ವಿಚಾರಕ್ಕೆ ಯಾರನ್ನೂ ಬಿಡೋದಿಲ್ಲ, ಶೋರೂಮ್ನವ್ರನ್ನೂ ಬಿಡಲ್ಲ, ಇವ್ರಿಗೂ ಬಿಡೋದಿಲ್ಲ ಅಂತ ಹೇಳ್ತಾ ಇದ್ದೀನಿ.
ಸರ್, ಹಾಗೆ ಇನ್ನೊಂದು ಕಡೆ ಪ್ರಶ್ನೆ ಏನಂದ್ರೆ, ಈ ಪಬ್ಲಿಕ್ ಐಯಲ್ಲಿ ಪ್ರತಿಯೊಂದು ಅದರಲ್ಲಿ ಎಲ್ಲ ಇದೆ, no parking, number plate, helmet ಪ್ರತಿಯೊಂದು ಇದೆ. ಹಾಗೆ ಸೌಂಡ್ ಅಂಡ್ ಏರ್ ಪೊಲ್ಯೂಷನ್ದು ಒಂದು ತಾವು ಆ್ಯಡ್ ಮಾಡಿದ್ರೆ ನಮಗೆ ಅನುಕೂಲ ಆಗುತ್ತೆ.
ಇಲ್ಲ, ಏನಾಗತ್ತೆ ಅದು ಟೆಕ್ನಿಕಲಿ ಪಬ್ಲಿಕ್ ಕೂಡ ತಪ್ಪಾಗ್ತದೆ. ಅದು ಇದು ಇಂಡಿವಿಜುವಲ್ ಆಫೀಸರ್ಸ್ಗಳಿಗೆ ಕೊಡ್ಬೇಕಾಗತ್ತೆ. ಯಾಕಂದ್ರೆ ಅದ್ನ ಹಾಕಿದ ತಕ್ಷಣ ಏನಾಗ್ತತೆ, ಅಲ್ಲಿ ಟೆಕ್ನಿಕಲ್ ವಿಂಗ್ ನಲ್ಲಿ ಅದು ಪ್ರಾವಿಷನ್ ಇಲ್ಲ, ಸರ್ಟಿಫಿಕೇಟ್ ವೆರಿಫೈ ಮಾಡ್ಬೇಕಾಗತ್ತೆ. ಅದು ಸರ್ಟಿಫಿಕೇಟ್ ವಿತೌಟ್ ವೆರಿಫೈ ಮಾಡಕ್ ತಪ್ಪಾಗ್ತದೆ. ಅದಕ್ಕೋಸ್ಕರ ಅದನ್ನ ಕೊಡೋದಿಲ್ಲ ನಾವು ಪಬ್ಲಿಕ್. ನಮಗೆ ಪರ್ಸನಲ್ ಕಳಿಸೋದಕ್ಕೆ ಮಾತ್ರ ನೀವು ಅದನ್ನ ವೆರಿಫೈ ಮಾಡ್ತೀವಿ.
Okay.
ನಮ್ಮ ಇದಕ್ಕೆ ಬೆಂಗಳೂರು ಇದಕ್ಕೂ ಹೇಳ್ಬೋದು, 100ಗೆ ಹೇಳ್ಬೋದು, ಅಥವಾ ನಮ್ಮ police department any one ವಾಟ್ಸಪ್ ಮಾಡ್ಬೋದು, 9480801900.
Yes sir.
ಆ ವಾಟ್ಸಪ್ ಗ್ರೂಪ್ಗೆ ಮಾಡ್ಬೋದು, ಟ್ವಿಟರ್ನಲ್ಲಿ ಹಾಕ್ಬೋದು, ಇನ್ಸ್ಟಾಗ್ರಾಮ್ನಲ್ಲೂ ಹಾಕ್ಬೋದು. ಯಾವ್ದ್ರಲ್ಲಿ ಬೇಕಾದ್ರೂ ನೀವು ಮೆಸೇಜ್ ಮಾಡಿದ್ರೆ ನಾವು ಆಕ್ಷನ್ ತಗೊಂತೀವಿ. ಕೆಲವು ಟೈಮ್ ಅಡ್ರೆಸ್ಗಳು ತಪ್ಪಿರ್ತವೆ, ಆದ್ರೂ ಪ್ರಯತ್ನ ಮಾಡ್ತೀವಿ. ಎಲ್ಲಿ ಸಾಧ್ಯ ಅಷ್ಟು ಸಾಧ್ಯ ಮಾಡ್ತೀವಿ. ಓನರ್ಗಳು ಮನೆ ಖಾಲಿ ಮಾಡಿರ್ತಾರೆ, ಅದು ಕಷ್ಟ ಆಗ್ತಾವೆ ಕೆಲವೊಂದು ಟೈಮ್ನಾಗೆ. ಅದು ಬಿಟ್ರೆ ಅಡ್ರೆಸ್ ಮನೆ ಕರೆಕ್ಟಾಗಿ ಸಿಕ್ತು ಅಂದ್ರೆ ಬಿಡೋದಿಲ್ಲ, ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ.
Yes sir. Great sir.
ಒಂದ್
ಓಕೆ,
Thank you.
ಮನೆಯಿಂದ ಇನ್ನೊಂದ್ ಮನೆ, ಇನ್ನೊಂದ್ ಮನೆ ಹೋಗಿರ್ತಾರೆ. ಆದ್ರೂ ಫಾಲೋ ಮಾಡ್ಕೊಂಡು ಮಾಡ್ತೀವಿ.
ಅದಕ್ಕೆ ಮಾಡ್ತೀವಿ.
Sir, thank you very much sir.
Thank you.
Thank you.